ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಮುಖ ಸ್ತಂಭನ ಯಂತ್ರ. ಅಂದರೆ ನಾವು ಯಾವುದಾದ್ರು ಒಂದು ಕೋರ್ಟು, ಕಚೇರಿ ಅಥವಾ ಪೊಲೀಸ್ ಠಾಣೆ, ಯಾವುದಾದ ವ್ಯವಹಾರ ಹಾಗೆಲ್ಲ ಹೋದಾಗ ನಮ್ಮ ಪ್ರತಿವಾದಿನ ಮುಖ ಸ್ತಂಭನೆ ಮಾಡುವಂಥದ್ದು ಅಥವಾ ವಾಕ್ ಸ್ತಂಭನ ಮಾಡೋದು. ಇದಕ್ಕೆ ಸಾಕಷ್ಟು ಹೆಸರುಗಳು, ಪ್ರತಿವಾದಿ ಮುಖ ಸ್ತಂಭನ ಅಂತಾರೆ, ವಾಣಿ ಸ್ತಂಭನ ಯಂತ್ರ ಅಂತಾರೆ. ಇದು ಸಾಕಷ್ಟು ಹೆಸರುಗಳಿಂದ ಇದನ್ನು ಕರೀತಾರೆ. ಯಾಕೆಂದರೆ ಇದು ಸಾಕಷ್ಟು ಜನಕ್ಕೆ ಬಳಕೆಯಲ್ಲಿದೆ ಇದು. ಈಗ ಯಾವುದೋ ಒಂದು ಕೋರ್ಟ್ಗೆ ಹೋಗ್ತೀರಾ, ಎಷ್ಟೋ ವರ್ಷದಿಂದ ತಿರುಗ್ತಾನೆ ಇದ್ದೀರಾ, ಅಥವಾ ಲಾಯರು ನಿಮ್ಮ ಕಡೆ ಸರಿಯಾಗಿ ಹೇಳಲ್ಲ, ಅಥವಾ ಬೇರೆಯವರು ನಿಮಗೆ ನ್ಯಾಯ ದೊರಕಿಸ್ಕೊಡಲ್ಲ. ಈ ರೀತಿ ಆದಾಗ ತೊಂದರೆ ಆಗ್ತಾನೇ ಇರುತ್ತೆ. ಈ ರೀತಿ ನೀವೇನು ಮಾಡಬೇಕು, ಆವಾಗ ಈ ರೀತಿ ಒಂದು ಯಂತ್ರನ ಬರ್ಕೊಂಡು ನಿಮ್ಮ ಒಂದು ಅದು ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದನ್ನು ಒಂದು ಎಲ್ಲ ನಾವು ಯಂತ್ರಗಳಲ್ಲಿ ಅಥವಾ ಭೋಜಪತ್ರೆ ಅಥವಾ ತಾಮ್ರ ತಗಡಿನಲ್ಲಿ ಬರಿತಿದ್ವಿ. ಆದರೆ ಇದನ್ನು ಒಂದು ಹಳದಿ ಬಟ್ಟೆ ಮೇಲೆ ಬರ್ಕೋಬೇಕು. ಹಳದಿ ಬಟ್ಟೆ ಮೇಲೆ ಈ ರೀತಿ ಶಿಲಾಸಂಪುಟ ಏನು ಹಾಕ್ಕೊಂಡಿದ್ವಿ, ಈ ರೌಂಡ್ ಥರ ಹಾಕ್ಕೊಂಡು 8 ದಳಗಳು ಬರೋ ರೀತಿ ಒಂದು ಮೊದಲು ರೌಂಡಾಗಿ ಒಂದು ವೃತ್ತಾಕಾರ ಹಾಕ್ಕೋಬೇಕು. ಒಳಗಡೆ ಮಧ್ಯದಲ್ಲಿ ಒಂದು ತ್ರಿಕೋಣ ಹಾಕ್ಕೋಬೇಕು. ಅಲ್ಲಿ ನೀವು ಯಾರನ್ನ ಸ್ತಂಭನೆ ಮಾಡಬೇಕು ಅಂತೀರೋ ಅವರ ಹೆಸರನ್ನ ಅಲ್ಲಿ ಬರಿಬೇಕು. ಈ ದೇವದತ್ತ ಅಂತ ಏನಿದೆ ನೋಡಿ, ಅಲ್ಲಿ ಅವರ ಹೆಸರನ್ನ ಹಾಕ್ಕೋಬೇಕು. ತದನಂತರ 8 ದಳಗಳ ಒಂದು ಹೂವನ್ನು ರಚನೆ ಮಾಡಬೇಕು. ಅಲ್ಲಿ ಏನು ಸುತ್ತು 8 ದಳಗಳಿದೆ ನೋಡಿ, ಆ ವೃತ್ತಾಕಾರ ಇರೋ ಅಂಥದ್ರಲ್ಲಿ ಅದರ ಸುತ್ತು ನೀವು 8 ದಳಗಳ ಆಕಾರಗಳನ್ನು ಹಾಕ್ಕೋಬೇಕು. ತದನಂತರ ಮಧ್ಯದಲ್ಲಿ ತ್ರಿಕೋನ ಬರ್ಕೋಬೇಕು ಹೇಳಿದ್ದೀನಿ. ನಂತರ ಇದನ್ನೆಲ್ಲ ಬರ್ದಾದ್ಮೇಲೆ ಇದು ಹೆಂಗೆ ಬರಬೇಕು, ಯಂತ್ರಲ್ಲಿ ಬರಬೇಕೇನೂ ಇಲ್ಲ. ನೀವು ಮಾಮೂಲಿ ಒಂದು ಪೆನ್ನಲ್ಲೋ ಅಥವಾ ಬೇರೆ ಅರಿಶಿನ ಪುಡಿ ಹಾಕ್ಬಿಟ್ಟು ಆ ಕಲರ್ ಮಾಡಿ ಅದರೊಳಗಡೆ ಒಂದು ಕಡ್ಡಿ ರೀತಿ ಮಾಡ್ಕೊಂಡು ಹಾಗೂ ಬರಿಬೋದು, ಅಥವಾ ಒಂದು ಪೆನ್ನಲ್ಲಿ ಅದರಲ್ಲಾದರೂ ಬರಿಬೋದು. ಇದನ್ನು ಬರ್ಕೊಂಡು ತದನಂತರ ತ್ರಿಕೋಣ ಒಂದು ಆ ಹೆಸರನ್ನ ಬರ್ಕೋಬೇಕಾಗುತ್ತೆ. ಯಂತ್ರವನ್ನು ಬರೆದೆಲ್ಲ ಆದಮೇಲೆ ಇದಕ್ಕೆ ಒಂದು ಯೆಲ್ಲೋ ಕಲರ್ ಹೂವು, ಅಂದರೆ ಹಳದಿ ಆ ಬಣ್ಣದ ಹೂಗಳು, ಅಂದರೆ ಹಳದಿ ಬಣ್ಣದ ಹೂವು ಬರುತ್ತಲ್ವ, ಅಂದರೆ ಸಾವಂತಿಗೆ ಹೂವನೋ ಬೇರೆ ಮತ್ತೊಂದು ಯಾವುದೋ ಒಂದು ಹೂವು, ಅಂದರೆ ಹಳದಿ ಕಲರೇ ಇರಬೇಕು ಇದಕ್ಕೆ. ಹಳದಿ ಕಲರ್ ಹೂಗಳಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಿ ಧೂಪ ಧೂಪಗಳಿಂದ ಇದನ್ನು ಆರಾಧನೆ ಮಾಡಬೇಕು. ಇದಕ್ಕೆ ಒಂದು ಪ್ರಸಾದ ಕೂಡ ಇಡಬೇಕಾಗುತ್ತೆ. ಒಂದು ಪಾಯಸ, ಒಂದು ಬೆಲ್ಲ ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಸಿಹಿಯಾದ ಪದಾರ್ಥನ ಇದನ್ನಿಗೆ ಒಂದು ನಿವೇದನೆ ಮಾಡಬೇಕು. ನಿಮ್ಮ ಕೈಯಲ್ಲಿ ಏನಾದರೂ ಇನ್ನೂ ಪವರ್ಫುಲ್ ಆಗಬೇಕು, ನನಗಿನ್ನೂ ಬೇಗ ಕೆಲಸ ಆಗಬೇಕು, ನಾನು ಮಾಡಿದಂಥ ಕೆಲಸ ಇನ್ನೂ ಬೇಗ ಒಂದು ಪವರ್ಫುಲ್ ಆಗಬೇಕು ಅನ್ನಂಗಿದ್ರೆ ಯಾರಿಗಾದರೂ ಒಬ್ಬ ಬ್ರಾಹ್ಮಣನಿಗೆ ಊಟಕ್ಕಾಗುವಷ್ಟು ಏನಾದರೂ ಕೊಡ್ಬೋದು ನೀವು. ಅದೆಲ್ಲ ಆದಮೇಲೆ ಇದಕ್ಕೆ ಮತ್ತು ಇನ್ನೊಂದು, ಇದಕ್ಕೆ ಯಾವುದೇ ರೀತಿ ಮಂತ್ರಗಳಿಲ್ಲ. ನೀವು ಮಂತ್ರ ಕೊಟ್ಟಿಲ್ಲ ಮಂತ್ರ ಕೊಟ್ಟಿಲ್ಲ ಅಂತ ಹೇಳ್ತೀರಾ. ಮಂತ್ರ ಇದ್ದರೆ ನಾನೇ ಕೊಡ್ತೀನಿ ಅದನ್ನು. ಕೆಲವೊಂದಕ್ಕೆ ಮಂತ್ರ ಇರಲ್ಲ, ಬರೀ ತಂತ್ರ ಇರುತ್ತೆ. ಕೆಲವೊಂದು ಯಂತ್ರ ಇರುತ್ತೆ, ಮಂತ್ರ ಇರಲ್ಲ. ಕೆಲವು ಮಂತ್ರ ಇರುತ್ತೆ, ಯಂತ್ರಗಳಿರೋದಿಲ್ಲ. ನಾನು ಸಾಕಷ್ಟು ಬಾರಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ನೀವಾದರೂ ಅದು ನಾನು ಕೊಟ್ಟಿಲ್ಲ ಅಂದಾಗೆಲ್ಲ ನೀವು ಯಂತ್ರ ಕೊಡಿ ಮಂತ್ರ ಕೊಡಿ ಅಂತ ಕೇಳ್ತೀರಾ. ಮಂತ್ರ ಇದ್ದರೆ ನಾನೇ ಅದನ್ನು ಕೊಡ್ತೀನಿ, ಆ ರೀತಿ ಇರುತ್ತೆ. ಮತ್ತು ಇದಕ್ಕೆ ಮಂತ್ರ ಯಾವುದೇ ರೀತಿ ಇಲ್ಲ. ಇದನ್ನು ಈ ರೀತಿ ಮಾಡಿ ನಿಮ್ಮ ದೇವ್ರ ಮೈಲಿ ಇಟ್ಕೊಂಡು ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ತೋರಿಸಿ, ಇದು ಕೇಳಿದ್ದೀರ ಸಿಹಿ ಅದನ್ನು ಅಲ್ಲಿ ನೈವೇದ್ಯ ಮಾಡಬೇಕು. ಪಾಯಸನೋ ಅಥವಾ ಒಂದು ಬೆಲ್ಲನೋ ಏನೋ ಒಂದು ನಿಮ್ಗೆ ಇಷ್ಟವಾದಂಥ ಒಂದು ಸಿಹಿಯಾದ ಪದಾರ್ಥನ ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ, ಹೇಳಿದ್ದೀನಲ್ವ, ಒಬ್ಬ ಬ್ರಾಹ್ಮಣರಿಗೆ ಯಾರಿಗಾದರೂ ಊಟಕ್ಕಾಗುವಷ್ಟು ಏನೋ ಒಂದು ಕೊಟ್ಟ ಮೇಲೆ ಅವ್ರಿಗೆ ಇದೆಲ್ಲ ಆದಮೇಲೆ ನೀವು ಒಂದು ಅದನ್ನು ಒಂದು ಭೂಮಿಯಲ್ಲಿ ಯಾವ್ದಾದ್ರು ನಿಮ್ಮ ಸೇರಿರುವಂಥ ಜಾಗದಲ್ಲಿ ಎಲ್ಲಾದರೂ ಒಂದು ಭೂಮಿಯಲ್ಲಿ ಒಂದು ಹಳ್ಳ ತೋಡಬೇಕು. ಅಂದರೆ ತಗ್ಗು ತೆಗಿತಾರೆ ಅಂತ ಹೇಳ್ತೀವಲ್ಲ, ಆ ಥರ ಹಳ್ಳ ತೆಗಿಯೋದು. ಹಳ್ಳ ತೆಗೆದ್ಬಿಟ್ಟು ಅದರಲ್ಲಿ ಇದನ್ನು ಮುಚ್ಚಿಬಿಡಬೇಕು. ಈ ಮುಚ್ಚಿಬಿಟ್ಟು ಆದಮೇಲೆ ನಿಮಗೆ ಈ ಯಂತ್ರದ ಒಂದು ಏನು ನೀವು ಮಾಡಿ ಅದನ್ನು ಪೂಜೆ ಎಲ್ಲ ಮಾಡಿದ್ದೀರಲ್ವ, ಆ ಅಂದರೆ ಕೇಳ್ಕೋಬೇಕು ನೀವು, ನನ್ನ ಪ್ರತಿವಾದಿಗೆ ಈ ರೀತಿ ಆಗಬೇಕು, ನನ್ನ ಕಡೆ ಒಂದು ಕೆಲಸ ಆಗಬೇಕು, ನನ್ನ ಕಡೆಯೇ ಒಂದು ನ್ಯಾಯಪರ ಆಗಬೇಕು, ವ್ಯವಹಾರಗಳು ನನ್ನ ಕಡೆ ಆಗಬೇಕು, ವಿವಾದಗಳು ನನ್ನ ಕಡೆ ಆಗಬೇಕು, ನನ್ನೇ ನಡಿಬೇಕು, ಮತ್ತು ಚರ್ಚೆಗಳಿಗೆಲ್ಲ ಒಳ್ಳೆ ರೀತಿಲಿ ನಡಿಬೇಕು, ನ್ಯಾಯಾಲಯದ ಕಟ್ಲೆಗಳಲ್ಲಿ ಪ್ರತಿವಾದಿಗಳ ಒಂದು ಮುಖ ಸ್ತಂಭನವಾಗಬೇಕು ಅಂತ ಈ ರೀತಿಯೆಲ್ಲ ನೀವೇನು ನಿಮ್ಮಲ್ಲಿರುತ್ತೋ ಅದನ್ನು ನೀವು ಕೇಳ್ಕೋಬೇಕು. ಅಂದರೆ ನಾನು ಕೋರ್ಟು ಕಟ್ಲೆದು ಹೇಳ್ತಿದ್ದೀನಿ, ಇನ್ನು ಬೇರೆದು ಕೂಡ ಇದನ್ನು ಮಾಡ್ಕೋಬೇಕು. ನಿಮ್ಮ ಸ್ವಂತ ಕೆಲಸ ಏನಿರುತ್ತೋ ಅಂದರೆ ನ್ಯಾಯವಾದಂಥ ಕೆಲಸ ಏನಾದರೂ ನಿಮ್ಗಾಗೋದಿದ್ದರೆ ಅಲ್ಲಿ ಕಿರಿಕಿರಿ ಆಗ್ತಾ ಇದೆ ಅಂದರೆ ಈ ರೀತಿ ಮಾಡ್ಕೋಬೋದು ನೀವು. ಇದನ್ನು ಮಾಡಿಕೊಂಡು ಇದನ್ನು ಆ ಒಂದು ಹಳ್ಳ ತೆಗೆದ್ಬಿಟ್ಟು ಆ ಯಂತ್ರನ ಅದರೊಳಗೆ ಹಾಕಿ ಮುಚ್ಚಿಬಿಡಬೇಕು. ಮುಚ್ಚಾದ ನಂತರ ನಿಮ್ಮ ಎಲ್ಲ ವ್ಯವಹಾರಗಳು, ವಿವಾದಗಳು ಎಲ್ಲ ಒಂದು ಕೋರ್ಟುದ ಇರ್ಬೋದು, ಎಲ್ಲ ಕೂಡ ಮುಖಸ್ತಂಭನ ಆಗುತ್ತೆ. ಆವಾಗ ಈ ಯಾರು ಈ ಮಾಡಿದನು ಈ ಸಾಧಕನಿಗೆ ಒಳ್ಳೆ ವಿಜಯವಾಗಿ ಇರ್ತಾನೆ. ಮತ್ತು ಯಾರೇ ಆಗಲಿ ನಿಮ್ಮ ಮಾತು ನಿಲ್ಲಿಸೋದೇ ಇಲ್ಲ, ನಿಮ್ಮ ಮಾತುಗಳು ಎಲ್ಲ ರೀತಿಯಲ್ಲೂ ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಮರ್ಯಾದೆಯನ್ನು ಸಿಗುತ್ತೆ. ಅದೇ ರೀತಿ ಈ ಒಂದು ಯಂತ್ರನ ನಿಮ್ಮ ಕೆಲಸ ಆಗಿದ್ಮೇಲೆ ಇದನ್ನು ತೆಗೆದುಬಿಡಬೇಕು, ಮತ್ತೆ ಅಲ್ಲೇ ಇಕ್ಕಬಾರ್ದು, ಮತ್ತೆ ಅದನ್ನು ಹೋಗಿ ತೆಗೆದುಬಿಡಬೇಕು. ಅಂದರೆ ನಿಮ್ಮ ಕೆಲಸ ಆದಮೇಲೆ, ಆಗಕ್ಕೆ ಮುಂಚೆ ಎಲ್ಲ ಆದ ಮೇಲೆ ಅದು ಎಷ್ಟು ದಿನಕ್ಕಾಗುತ್ತೋ ಗೊತ್ತಿಲ್ಲ, ಅಷ್ಟು ದಿನ ಆದ ಮೇಲೆ ಆ ಒಂದು ಏನು ಹಳ್ಳದಲ್ಲಿ ಹಾಕಿರ್ತಾರೆ ಈ ಯಂತ್ರನ ತೆಗೆದುಬಿಡಬೇಕು. ಆವಾಗ ಇದು ಎಲ್ಲ ರೀತಿ ನಿಮ್ಮ ಕೆಲಸಗಳು ಕೂಡ ಆಗುತ್ತೆ. ಇದಕ್ಕೆ ಮುಖ ಸ್ತಂಭನ ಯಂತ್ರ ಅಂತ ಕೂಡ ಹೇಳ್ತಾರೆ. ಮತ್ತು ಪ್ರತಿವಾದಿ ಮುಖ ಸ್ತಂಭನ ಅಂತಲೂ ಹೇಳ್ತಾರೆ, ವಾಣಿ ಸ್ತಂಭನ ಅಂತಲೂ ಹೇಳ್ತಾರೆ. ನಾನು ಮೊದಲೇ ಹೇಳಿದ್ದೀನಿ ಅದನ್ನು. ಅದಕ್ಕೆ ನಾನಾ ರೀತಿಯಾದ ಹೆಸರುಗಳಿಂದ ಕರೀತಾರೆ. ಯಾಕೆಂದರೆ ಇದು ನಿಮ್ಮ ಕೆಲಸಗಳನ್ನ ಅವರ ಬಾಯಿನ ಸ್ತಂಭನೆ ಮಾಡಿ ನಿಮಗೆ ಕೆಲಸ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಸಾಕಷ್ಟು ಹೆಸರುಗಳಿಂದ ಕರೀತಾರೆ. ವೀಕ್ಷಕರೇ, ಈ ಒಂದು ಅದ್ಭುತವಾದಂಥ ಒಂದು ಅಂಗಡಿಗಳು ಕೂಡ ಮಾಡಿಕೋಬೋದು. ಆದರೆ ನೀವು ಅಲ್ಲಿ ಏನೇ ಹೇಳ್ತೀರಾ ಅಂದರೂ ಇಲ್ಲಿ ಮರು ಮಾತಿಲ್ಲದೆ ತೊಗೊಂಡೋಗ್ತಾರೆ. ಅಂದರೆ ಹಂಗಂದ್ಬಿಟ್ಟು ಮೋಸ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಸರಿಯಾದ ರೀತಿಲಿ ವಿತರಣೆ ಮಾಡಿ ಅದು ಸರಿಯಾದಕ್ಕೆ ಬೆಲೆ ತಗೊಳ್ಳಿ. ಬಂದಿದ್ದಾರೆ ಅಂದ್ಬಿಟ್ಟು ಒಂದಕ್ಕೆ 4ರಷ್ಟು 5ರಷ್ಟೆಲ್ಲ ತೊಗೊಂಡ್ರೆ ಅದು ಕೆಲಸ ಮಾಡೋದಿಲ್ಲ. ಇದು ಏನು ಅಂದರೆ ನಿಮ್ಮ ನ್ಯಾಯ ರೀತಿಲಿ ವ್ಯವಹಾರ ಮಾಡಿದಾಗ ಮಾತ್ರ ನಿಮಗಿದು ಕೆಲಸ ಮಾಡುತ್ತೆ. ಮತ್ತು ಇದು ಸುತ್ತು ಏನು ಆ ಅಕ್ಷರಗಳನ್ನ ಬರಿಬೇಕು ನೋಡಿ. ಏಕಪೂರ್ತಿ ಅದು ಲಂ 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 ಇದೇ ರೀತಿಯೇ ಇದೆ. ಮಧ್ಯದಲ್ಲಿ ಮಾತ್ರ ನಿಮ್ಮ ಒಂದು ಯಾರೋ ಶತ್ರುಗೆ ಮಾಡ್ತೀವಿ ಅಂದರೆ ಅವ್ರ ಹೆಸ್ರು ಹಾಕಬೇಕು. ಇಲ್ಲ ನೀವು ಒಂದು ವ್ಯಾಪಾರ ಅಂಗಡಿಗಳಿಗೂ ನಮ್ಮ ಕಡೆ ಜನ ಸೆಳ್ಕೋಬೇಕು ಅಂದರೆ ನಿಮ್ಮ ಹೆಸರನ್ನ ಹಾಕ್ಕೋಬೇಕು. ಇಲ್ಲಿ ಎರಡೂ ರೀತಿಯಲ್ಲಿಯೂ ನಾನು ಹೇಳ್ತಾ ಇದ್ದೀನಿ. ಬೇರೆದು ನಿಮ್ಮ ಕೆಲಸ ಇದ್ದಾಗ ಅವರ ಯಾರು ನಿಮಗೆ ಮಾಡಿಕೊಡ್ಬೇಕೋ ಅವ್ರ ಕೆಲಸ ಹಾಕಬೇಕು. ಇಲ್ಲಿ ನಿಮ್ಮ ಕೆಲಸಕ್ಕೆ ಜನ ಸೇರಬೇಕು ಅಂದರೆ ನಿಮ್ಮ ಕೆಲಸನ ನಿಮ್ಮ ಹೆಸರನ್ನ ಹಾಕೋಬೇಕು. ಇದು ಸರಿಯಾಗಿ ಮನನ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಮಂತ್ರಗಳಾಗಲಿ ಏನೂ ಇಲ್ಲ. ಇದಕ್ಕೆ ಬರೀ ಯಂತ್ರ ಒಂದೇ ಇರೋದು. ಇದನ್ನು ಮತ್ತೆ ನಿಮಗೆ ಯಾವ ದಿವಸಲಾದರೂ ಮಾಡ್ಬೋದು. ಭಾನುವಾರ, ಪುಷ್ಯ ನಕ್ಷತ್ರ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ, ಈ ರೀತಿ ಯಾವ್ದಾದ್ರು ಒಂದು ಒಳ್ಳೆಯ ದಿವಸ. ಅಷ್ಟಮಿಲಿ ಕೂಡ ಇದನ್ನು ಮಾಡ್ಕೋಬೋದು, ಮಂಗಳವಾರ ಕೂಡ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನಿಮ್ಮ ಕೆಲಸಗಳನ್ನ ಸಾಧನೆ ಕೂಡ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ತಾ ಹೋದಾಗ, ಒಳ್ಳೆಯ ಕೆಲಸ ಮಾಡ್ತೀವಿ ಅಂದರೆ ಖಂಡಿತ ಅದೆಲ್ಲೋ ಒಂದು ಕಡೆ ನಿಮಗೆ ದಾರಿ ತೋರಿಸುತ್ತೆ. ಅನ್ಯಾಯವಾಗಿ ಮಾಡ್ತೀನಿ ಅಂತ ಹೋದಾಗ ನಿಮಗೆ ಅದರಿಂದ 10ರಷ್ಟು ನಷ್ಟನೇ ಉಂಟಾಗುತ್ತೆ. ಅದರಿಂದ ನ್ಯಾಯವಾಗಿ ಹೋಗಿ, ಧರ್ಮವಾಗಿ ಹೋಗಿ, ಒಳ್ಳೆ ರೀತಿಲಿ ಹೋಗಿ ಆ ಒಂದು ಪುಣ್ಯನ ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬರ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಗೊತ್ತಿರಲ್ಲ ಸಬ್ಸ್ಕ್ರೈಬರ್ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಯಾರನ್ನಾರು ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ. ಅವ್ರು ಯಾರಿಗಾರು ಓದಿರೋ ಅಂಥವ್ರ ಕೈ ಕೊಡಿ. ಈಗೇನು ಚಿಕ್ಕ ಮಕ್ಕಳು ಕೂಡ ಸಬ್ಸ್ಕ್ರೈಬರ್ ಮಾಡೋದು ಕಲ್ತಿದ್ದಾರೆ ಅಂತಾಗಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನಾದರೂ ಮಾತಾಡೋದಿದ್ರೆ ಹೇಳೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಆದಷ್ಟು ನಾನು ಉತ್ತರ ಅದಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.